Hi friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಅಜಿತ್ಗೆ ಭೂಮಿಗೆ ಒಂದು ಡೈರಿ ತಂದುಕೊಟ್ಟು ನಿನ್ಗೇನೇನು ಅನಿಸುತ್ತೋ ಅದನ್ನೆಲ್ಲ ಇದರಲ್ಲಿ ಬರಿ, ಇದನ್ನೇ ನಿಮ್ಮ ಅಪ್ಪ ಅಂತ ಹೇಳ್ಕೊಂಡು ಬರಿ ಅಂತ ಹೇಳಿಕೊಡ್ತಾರೆ. ಆಗ ಅವಳು ಇದನ್ನು ಹೇಗೆ ಅಪ್ಪ ಅಂತ ಹೇಳ್ಕೊಳ್ಳೋಕ್ಕಾಗತ್ತೆ ಸಾಹೇಬ್ರೆ, ಎಲ್ಲದನ್ನೂ ಇದ್ರ ಹತ್ರ ಹೇಳ್ಕೊಳ್ಳೋಕ್ಕಾಗಲ್ಲ, ನಂಗೆ ನಮ್ಮ ಅತ್ತೆನೇ ಸರಿ, ನಾನು ನಮ್ಮ ಅತ್ತೆ ಹತ್ರನೇ ಹೇಳ್ಕೊತೀನಿ ಅಂತ ಹೇಳ್ತಾರೆ. ಆಗ ಅಜಿತ್, ನೀನು ಇನ್ನೂ ಬರೀ 9 ತಿಂಗಳು ಇರೋದಷ್ಟೇ, ನಿನ್ನ ಕಷ್ಟ ಎಲ್ಲ ಅವ್ರ ಹತ್ರ ಹೇಳ್ಕೊಂಡ್ರೆ ಅವರು ಕರಗಿ ನಿಮ್ಮ ಅವ್ರ ಮಧ್ಯೆ ಒಂದು ಬಾಂಡಿಂಗ್ ಆಗುತ್ತೆ, ಆ ಬಾಂಡಿಂಗ್ನ ಮತ್ತೆ ಮುರಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೆ ಅದೆಲ್ಲ ಮಾಡೋದು ಬೇಡ, ನೀನು ಇದರಲ್ಲೇ ಬರಿ ಅಂತ ಹೇಳ್ತಾರೆ. ಹಾಗಾದರೆ ಸಾಹೇಬ್ರೆ, ನೀವು ಪದೇ ಪದೇ ನನಗೆ ನೆನಪು ಮಾಡೋದು ಬೇಕಾಗಿಲ್ಲ, ನಾನು 9 ತಿಂಗಳಷ್ಟೇ ಇರೋದು ಅಂತ ನನಗೂ ಗೊತ್ತಿದೆ. ನಮ್ಮದು ಕಾಂಟ್ರಾಕ್ಟ್ ಮದುವೆ, ನಾವು 9 ತಿಂಗಳು, ಇನ್ನು 3 ತಿಂಗಳು ಆಗೋಗಿದೆ, ಇನ್ನು 9 ತಿಂಗಳು ಅಷ್ಟೇ ಇರೋದು ಅಂತ ಆಯಿತಾ ಅಂತ ಹೇಳ್ತಾರೆ. ಈ ಬುಕ್ಕಲ್ಲಿ ಬರೀ, ನಾನು ನಿಮ್ಮ ಬಗ್ಗೆ ಅಷ್ಟೇ ಬರೆಯೋದು, ನಿಮ್ಮ ಬಗ್ಗೆ ಇರೋ ದೂರ ಅಷ್ಟೇ ಬರೆಯೋದು ಅಂತ ಹೇಳ್ತಾರೆ. ಆಗ ನೀನು ಓದಿದೀಯಾ? PUC ತನಕ ಓದಿದ್ದೀನಿ ಸಾಹೇಬ್ರೆ ಅಂತಾರೆ. ಓದೋಕ್ಕೆ ಬರೆಯೋಕ್ಕೆಲ್ಲ ಬರುತ್ತಾ ನಿನಗೆ ಅಂತ ಹೇಳ್ತಾರೆ. ಹ್ಞೂ, ಎಲ್ಲ ಬರುತ್ತೆ, ಈ ಮ್ಯಾಥ್ಸ್ ಅಂತಾರಲ್ಲ ಅದನ್ನೆಲ್ಲ ಚೆನ್ನಾಗಿ ಮಾಡ್ತೀನಿ ನಾನು ಅಂತ ಹೇಳ್ತಾಳೆ ಭೂಮಿ. ಸರಿ ಆಯಿತು, ಇದರಲ್ಲಷ್ಟೇ ಬರ್ಕೊ, ಏನಾದರೂ ಮಾಡ್ಕೊ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಆ ಡೈರಿ ತೊಗೊಂಡು ಭೂಮಿ ಬರೆಯೋದಕ್ಕೆ ಬರ್ತಾಳೆ, ಕೂತ್ಕೊತಾಳೆ. ಅದನ್ನು ಅಜಿತ್ ನೋಡಬಾರ್ದು ಅಂತ ಹೇಳಿ ಮರೆ ಮಾಡಿಕೊಂಡು ಬರಿತಾ ಇರ್ತಾಳೆ. ಅಜಿತ್ ಸಾಹೇಬರು ತುಂಬ ಕೆಟ್ಟವರು, ಅವ್ರು ನನ್ನನ್ನು ಮದುವೆ ಆಗಿರೋದು ಪ್ರೀತಿಯಿಂದ ಅಲ್ಲ, ಸಾಹಿತ್ಯನ ಮರೆಯೋದಕ್ಕಲ್ಲ, ಅಂಜನಾಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಹೇಳ್ತಾರೆ. ನಾನು ಅಜಿತ್ ಸಾಹೇಬ್ರ ಜೊತೆ 1 ವರ್ಷ ಕಾಂಟ್ರಾಕ್ಟಲ್ಲಿ ಮದುವೆ ಆಗಿರೋದು, ಅವ್ರು ನನಗೆ ತುಂಬ ಕಾಟ ಕೊಡ್ತಾರೆ ಅಂತೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಬರಿತಾ ಇರ್ತಾಳೆ. ಆಗ ಅಜಿತ್, ನೀನು ನಾನು ನೋಡಬಾರ್ದು ಅಂತ ತಾನೇ ಅಲ್ಲಿ ಹೋಗಿ ಮರೆ ಮಾಡಿ ಕೂತ್ಕೊಂಡು ಬರಿತಾ ಇರೋದು, ಆದರೆ ನಾನು ನೋಡೋ ಅವಶ್ಯಕತೆಯೇ ಇಲ್ವೇ, ನೀನೇ ಎಲ್ಲ ಬಾಯಿ ಬಿಟ್ಟು ಹೇಳ್ತಾ ಇದೀಯಲ್ಲ, ಅದರಲ್ಲಿ ನಾನು ಎಲ್ಲ ಇಲ್ಲೇ ಕೂತ್ಕೊಂಡು ಕೇಳಿಸ್ಕೋಬೋದು ಅಂತ ಹೇಳ್ತಾನೆ ಅಜಿತ್. ಆಗ ಹೇಳ್ತಾರೆ, ಅರೆ ಸಾಹೇಬ್ರೇ, ನಾನಿಲ್ಲಿ ಹೇಳ್ತಿರೋದಷ್ಟೇ, ನಾನು ಬರಿತಾ ಇರೋದೇ ಬೇರೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ನಮ್ಮ ಮನೆಯವ್ರು ನಿಮ್ಮ ಮನೆಯವ್ರಿಗೆ ಕಾಣೋ ಥರ ಇಟ್ಟು ನಮ್ಮಿಬ್ರದ್ದು ಕಾಂಟ್ರಾಕ್ಟ್ ಮದುವೆ ಅಂತ ಹೇಳಿ ಗೊತ್ತಾಗೋ ಥರ ಮಾಡಿದರೆ ಅಪ್ಪಿ ತಪ್ಪಿ ಅಪೇಕ್ಷಾ ಕೈಗೆ ಸಿಕ್ಕಿದರೆ ಹಬ್ಬದ ಊಟ ಮಾಡಿಬಿಡ್ತಾರೆ, ಹೇಗೆ ಸಾಹೇಬ್ರೇ ನನ್ನ ಪ್ಲ್ಯಾನು ಅಂತ ಹೇಳ್ತಾಳೆ ಭೂಮಿ. ಏಯ್ ಕೊಡು ಇಲ್ಲಿ ಡೈರಿನ ಅಂತ ಹೇಳಿ ಅಜಿತ್ ಕಸ್ಕೊಳ್ಳೋಕೆ ಹೋಗ್ತಾನೆ. ಕಿಲ ಕಿಲ ನಾ ಕೊಡೋಕ್ಕಿಲ್ಲ ಅಂತ ಹೇಳಿಬಿಟ್ಟು ಭೂಮಿ ಆಟ ಆಡ್ತಾಳೆ. ಇಬ್ಬರು ಓಡಾಡ್ಕೊಂಡು ಆಟ ಆಡಿಸ್ಕೊಂಡು ಡೈರಿನ ಕಿತ್ಕೊಳ್ಳೋ ಸಾಹಸದಲ್ಲಿ ಭೂಮಿ ಅದನ್ನು ಕಾಪಾಡ್ಕೋ ಸಾಹಸದಲ್ಲಿ ಓಡಾಡ್ತಾ ಇರ್ತಾಳೆ. ಆಮೇಲೆ ಅಜಿತ್ ಅವಳು ಹೋಗಿ ಬಚ್ಚಿಕೊಂಡು ನಾ ಕೊಡೋಕ್ಕಿಲ್ಲ ಅಂತ ಹೇಳಿ ಅಳ್ತಾ ಕುಂತಾಗ ಸರಿ ಬಿಡು ಅಂತ ಹೇಳಿಬಿಟ್ಟು, ನಾನು ಮೆಡಿಟೇಷನ್ ಯೋಗ ಮಾಡಿದ್ದು ಸಾರ್ಥಕ ಆಯಿತು, ನೀನು ಇಷ್ಟೆಲ್ಲ ಮಾಡದಿದ್ದರೆ ನಾನು ಇನ್ನೂ ರೊಚ್ಚಿಗೇಳ್ತಿದ್ದೆ, ರೊಚ್ಚಿಗೆದ್ದು ನೀನು ಆಟ ಆಡ್ಸ್ಕೊಂಬಂದು ಹೆಂಗಾದರೂ ಮಾಡಿ ಅದನ್ನು ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೆ, ಆಗ ನಿನ್ನ ಮೇಲೆ ಬೀಳ್ತಿದ್ದೆ ನಾನು, ಆಗ ನಿನ್ನ ಕಣ್ಣು ನನ್ನ ಕಣ್ಣು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದು, ಅದನ್ನು ಯಾರಾದರೂ ಮನೆಯಲ್ಲಿ ನೋಡೋದು, ಅದನ್ನು ದೊಡ್ಡ ರಾದ್ಧಾಂತ ಮಾಡೋದು, ಇದೆಲ್ಲ ಆಗಿರೋದು ಎಲ್ಲ ತಪ್ಪಿತು. ನಾನು ಯೋಗ ಮೆಡಿಟೇಷನ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಗೊತ್ತಾ, ಹೇಗೆ ಗೊತ್ತಾ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅದು ಹೆಂಗೆ ಸಾಹೇಬ್ರೆ ಅಂತ ಹೇಳಿ ಭೂಮಿ ಎದ್ದು ಕೂತ್ಕೊಂಡು ನೋಡ್ತಾಳೆ. ಆಗ ಅವಳ ಕಾಲ ಮೇಲಿರೋ ಡೈರಿನ ಕಿತ್ಕೊಂಡ್ಬಿಡ್ತಾನೆ. ಮೋಸ ಮೋಸ ಅಂತ ಕಿರ್ಚ್ತಾಳೆ. ಮೋಸನೂ ಇಲ್ಲ ಸಮೋಸನೂ ಇಲ್ಲ ಅಂತ ಹೇಳಿಬಿಟ್ಟು ಅದನ್ನು ಓದೋಕೆ ಹೋಗ್ತಾನೆ.
ಏ ಇದರಲ್ಲಿ ಏನೂ ಇಲ್ಲವೇ ಇಲ್ಲ ಅಂತ ಹೇಳ್ತಾನೆ. ಆವಾಗ ಭೂಮಿ ಜೋರಾಗಿ ನಕ್ಕು, ಅದೇ ಟ್ವಿಸ್ಟು ಸಾಹೇಬ್ರೆ, ನಮ್ಮಪ್ಪ ಹಾಗೆ ನಮ್ಮನ್ನ ಕಾಡಿಸ್ತಾ ಇದ್ದಿದ್ದು ಅಂತ ಹೇಳ್ತಾರೆ. ಅದರಲ್ಲಿ ಏನೂ ಬರೆದಿಲ್ಲ, ಆದರೆ ಅದರಲ್ಲಿ ಬರೆಯೋದೆಲ್ಲ ನಿಮ್ಗೆ ಗೊತ್ತೇ ಆಗಲ್ಲ ಅಂತ ಹೇಳ್ತಾರೆ. ಹೇಗಾದರೂ ಮಾಡಿ ಇವಳು ಇದರಲ್ಲಿ ಏನು ಬರೀತಾಳೆ ಅಂತ ತಿಳ್ಕೊಬೇಕಲ್ಲ, ನಾನು ಹುಷಾರಾಗಿರಬೇಕು, ಆ ಟ್ರಿಕ್ ಏನು ಅಂತ ತಿಳ್ಕೊಬೇಕು ಅಂತ ಹೇಳಿ ಅಜಿತ್ ಅನ್ಕೋತಾನೆ. ಇಲ್ಲಿ ರಾಣಾಗೆ ದೇವಯಾನಿ ಫೋನ್ ಮಾಡ್ತಾಳೆ. ಆಗ ಸಾಕ್ಷಿ ಡ್ಯಾಡ್ ನಿಮಗೆ ಫೋನ್ ಬರ್ತಿದೆ ಅಂತ ಹೇಳಿ ಕರೀತಾಳೆ. ಯಾರು ಅಂತ ಕೇಳಿದಾಗ ಆ ಲೇಡಿ ದೇವಯಾನಿ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿ ಹೇಳಿ ದೇವಯಾನಿ ಅಂತ ಹೇಳ್ತಾರೆ. ನೀವು ನಿಮ್ಮ ಮನೆಗೆ ಊಟಕ್ಕೆ ಬರ್ತಾಯಿದ್ದೀವಿ ಇವತ್ತು ಅಂತ ಹೇಳ್ತಾರೆ. ಹಾಂ ಗೊತ್ತು, you are most welcome ಅಂತ ಹೇಳ್ತಾರೆ. ಆದರೆ ನೀವು ಮನೆಗೆ ಬಂದಾಗ ಒಂದು ಇದು ಮಾಡಬೇಕು, ರಾಮ್ಗೆ ಇನ್ನು ಮಿಕ್ಕಿರೋ ಅಮೌಂಟ್ ಕೊಡಬೇಕು ಅಂದರೆ ಈ ಬಂಗ್ಲೆನ ಪ್ಲೆಡ್ಜ್ ಮಾಡಬೇಕು ಅಂತ ಹೇಳಬೇಕು ಅಂತ ಹೇಳ್ತಾರೆ. ಅದನ್ನು ಯಾಕೆ ಹೇಳಬೇಕು ಅಂತ ಕೇಳ್ತಾರೆ. ಅವ್ರ ಕಲ್ ಮೇಲೆ ಅವ್ರು ಹಾಕೋತಾರಾ ಅಂತ ಕೇಳ್ತಾರೆ. ಇಲ್ಲಿ ನಮ್ಮ ಅತ್ತೆಗೆ ಈ ಬಂಗ್ಲೆ ಅಂದರೆ ತುಂಬ ಸೆಂಟಿಮೆಂಟು. ರಾಮ್ ಇದನ್ನು ಪ್ಲೆಡ್ಜ್ ಮಾಡಿ ಇದನ್ನು ಕಳ್ಕೊಂಡ್ರೆ ರಾಮ್ ಮೇಲೆ ಅವ್ರ ಮೇಲೆ ಬಿರುಕು ಆಗುತ್ತೆ, ಈ ಮನೆಯೆಲ್ಲ ಛಿದ್ರ ಛಿದ್ರ ಆಗುತ್ತೆ, ಆಗ ನನಗೆ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ವಾವ್ ದೇವ್ಯಾನಿ, ನೀವು ನನಗೆ ಮುಂಚೆನೇ ಸಿಗಬೇಕಿತ್ತು, ಇಬ್ಬರೂ ಸೇರ್ಕೊಂಡು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ಬೋದಿತ್ತು ಅಂತ ಹೇಳ್ತಾರೆ. ಒಂದೇ ಹಕ್ಕಿಯಲ್ಲಿ ಒಂದೇ ಕಲ್ಲಲ್ಲಿ 2-3 ಹಕ್ಕಿ ಹೊಡೆಯೋ ಪ್ಲ್ಯಾನ್ ಅಲ್ವಾ ನಿಮ್ಮದು ಅಂತ ಸಾಕ್ಷಿ ಕೇಳ್ತಾಳೆ. ಎಸ್ ಅಂತ ಹೇಳ್ತಾಳೆ. ಆ ಬಂಗ್ಲೆ ನಿಮಗೆ ಬೇಕಂತ, ನಿಮ್ಗೆ ಆಸ್ತಿ ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದಲ್ವ ಅಂತಾರೆ. ಆ ಬಂಗ್ಲೆನ ನಾನು ನಿಧಾನಕ್ಕೆ ಬಿಡಿಸ್ಕೋತೀನಿ, ಮೊದಲು ನನಗೆ ಅವರೆಲ್ಲ ಬೀದಿಗೆ ಬರಬೇಕು, ಅದನ್ನು ನಾನು ನೋಡಬೇಕು, ಈ ಅವರಲ್ಲಿರೋ ಒಗ್ಗಟ್ಟೆಲ್ಲ ಮುರಿದು ಹೊರಗೆ ಬರಬೇಕು ಅಂತ ಹೇಳ್ತಾರೆ. ಸರಿ ಆಯಿತು, ಸಂಜೆ ಸಿಗೋಣ ಅಂತ ಹೇಳಿಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಇಲ್ಲಿ ಭೂಮಿ ಟೀ ತಂದು ಕೊಡೋದಕ್ಕೆ ಲೇಟ್ ಆಯಿತು ಅಂತ ಹೇಳಿ, ಎಷ್ಟೊತ್ತಾಯಿತು ನಾನು ನಿಂಗೆ ಟೀ ತಂದು ಕೊಡೋಕೆ ಹೇಳಿ, ಇಷ್ಟೊತ್ತಾದರೂ ತಂದು ಕೊಟ್ಟಿಲ್ವಲ್ಲ ಅಂತ ರೇಗ್ತಾರೆ. ನಾನು ನೀವು ಹೇಳಿದಾಗ ನಾನು ಹಾಲು ಕಾಯಿಸೋಕೆ ಇಟ್ಟಿದ್ದೆ, ಹಾಲು ಕಾಯಿಸಿ ಟೀ ಪುಡಿ ಹಾಕಿ ತರೋದಕ್ಕೆ ಇಷ್ಟೊತ್ತಾಯಿತು ಅಂತ ಭೂಮಿ ಹೇಳ್ತಾಳೆ. ಆದರೂ ಅಪ್ಪನಲ್ಲಿರೋ ಸ್ವಲ್ಪನೂ ಪೇಷನ್ಸ್ ನಿಮ್ಮಲ್ಲಿಲ್ಲ ನೋಡಿ, ಅವರು ಯಾರನ್ನೋ ಊಟ ಕರಿಬೇಕಾದ್ರೆ ಅತ್ತೆ ಪರ್ಮಿಷನ್ ಕೇಳಿದರು ಮಾವ ಕರಿಬಹುದಾ ಅಂತ ಹೇಳಿಬಿಟ್ಟು ಅಂತ ಹೇಳ್ತಾರೆ. ಅದರಲ್ಲೇನು ವಿಶೇಷ ಇದೆ, ನಿಮ್ಮ ಮನೇಲಿ ಯಾವತ್ತೂ ಹೀಗಾಗೋದೇ ಇಲ್ವಾ ಅಂತ ಕೇಳ್ತಾರೆ. ನಮ್ಮ ಮನೇಲಿ ಈ ಥರ ಸೀನಿಲ್ಲ ಬಿಡಿ, ನಮ್ಮಪ್ಪ ತುಂಬ ಒಳ್ಳೆಯವರು, ಆದರೆ ಯಾರನ್ನಾದರೂ ಊಟಕ್ಕೆ ಕರ್ಕೊಂಬರೋದಂತ ಹೇಳಿದ್ರೆ ಕೇಳೋ ಗೀಳೋ ಸೀನೇ ಇಲ್ಲ, ಸೀದಾ ಸೀದಾ ಊಟದ ಟೈಮಿಗೆ ಕರ್ಕೊಂಬಂದ್ಬಿಡೋದು. ಆಗ ಅಮ್ಮ ಅವರಿಗೆ ಕಜ್ಜಾಯ ಟೀ ಕೊಟ್ಬಿಟ್ಟು ಅವ್ರು ತಿನ್ನೋ ಅಷ್ಟರಲ್ಲಿ ಮಾತಾಡ್ಸ್ಕೊತ ಹಬ್ಬದ ಅಡುಗೆ ಮಾಡಿಬಿಡ್ತಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಆ ದಿನಗಳು ಅಂತ ಹೇಳಿಬಿಟ್ಟು ಭೂಮಿ ನೆನೆಸ್ಕೊತಾ ಇರ್ತಾಳೆ. ಆಗ ಭೂಮಿ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಬೀಳೋಂಗಾಗ್ತಾಳೆ. ಏ ಭೂಮಿ ಏನಾಯಿತು ಅಂತ ಹೇಳಿಬಿಟ್ಟು ನೋಡೋಕೆ ಹೋಗ್ತಾನೆ. ಆಗ ಅಲ್ಲೇ ಇದ್ದ ಸತ್ಯ ಕೆಮ್ಮಕ್ಕೆ ಶುರು ಮಾಡ್ತಾನೆ. ಇಂಥ ಟೈಮಲ್ಲೇ ಅಲ್ವಾ ನಿಮಗೆ ಕೆಮ್ಮು ಸೀನು ಎಲ್ಲ ಬರೋದು, ಕಾಯ್ತಾ ಇರ್ತೀರಲ್ವಾ ಅಂತ ಹೇಳ್ತಾರೆ. ಏನೋ ಅಪ್ಪ ಬಂದುಬಿಡ್ತು, ಪಾಪ ಹುಡುಗಿ ಕಣ್ಣು ಕಾಣದೆ ಬಿದ್ದುಬಿಟ್ಲು ಅಂತ ಹೇಳ್ತಾರೆ. ನೋಡೋಕೆ ಬೇರೆ ಸುಂದರವಾಗಿದೆಯಾ, ಅದಕ್ಕೆ ಹುಡುಗಿರು ನಿನ್ನ ನೋಡಿದರೆ ಬೀಳ್ತಾರೆ ಅಂತ ಹೇಳ್ತಾರೆ. ಸತ್ಯಣ್ಣ ಈಗ ಸುಮ್ಮನೆ ಇದ್ದರೆ ಸರಿ ಅಂತ ಹೇಳ್ತಾರೆ. ನಿನಗೆ ನೋಡ್ಕೊಂಡು ಹೋಗೋಕ್ಕಾಗಲ್ವಾ, ಹುಷಾರಾಗಿ ಹೋಗು ಅಂತ ಹೇಳಿ ಅಜಿತ್ ಬೈತಾನೆ ಭೂಮಿಗೆ. ಸರಿ ಆಯ್ತು ಸಾಹೇಬ್ರೆ ಅಂತ ಹೇಳಿಬಿಟ್ಟು ಭೂಮಿ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ಬೆಳಗಾವಿ ಭೂಮಿ ಏನೋ ಹುಡುಕ್ತಾ ಇರ್ತಾಳೆ. ಮನೆಯವರೆಲ್ಲರೂ ಇವಳು ಏನಾಯಿತು ಅಂತ ಅನ್ಕೋತಾ ಇರ್ತಾರೆ. ಏನು ಹುಡುಕ್ತಾ ಇದ್ದಾಳೆ ಅಂತ ಯಾರಿಗೂ ಗೊತ್ತಿಲ್ಲ, ಆದರೆ ಮನೆಯೆಲ್ಲ ಹುಡುಕ್ತಾ ಇರ್ತಾಳೆ. ಸತ್ಯ, ಭೂಮಿ ತಾಯಿ ಏನಾಯಿತು, ಏನು ಹುಡುಕ್ತಾ ಇದೀಯಾ, ಅಜಿತನ ಹುಡುಕ್ತಾ ಇದೀಯಾ ಅಂತ ಹೇಳ್ತಾರೆ. ಅಯ್ಯೋ ಸತ್ಯಣ್ಣ, ನಿಮ್ಗೆ ಅದೆಲ್ಲ ಗೊತ್ತಾಗಲ್ಲ, ಸ್ವಲ್ಪ ಸುಮ್ಮನೆ ಇರಿ ಅಂತ ಹೇಳಿಬಿಟ್ಟು ಹುಡುಕ್ತಾನೆ ಇರ್ತಾಳೆ. ಈ ಅಜಿತ್ ಭೂಮಿಗೆ ಮಲ್ಲಿಗೆ ಹೂ ತಂದುಬಿಟ್ಟು, ಸಾಹೇಬ್ರೆ ಏನಿದು ಅಂತ ಕೇಳ್ತಾರೆ. ನೀನು PUC ಸ್ಕೂಲಲ್ಲಿ ಇದನ್ನು ಹೇಳ್ಕೊಟ್ಟಿಲ್ವಾ, ಇದನ್ನು ಮಲ್ಲಿಗೆ ಹೂ ಅಂತಾರೆ ಅಂತ. ಅದು ನನಗೆ ಗೊತ್ತು, ಇದು ಏನಕ್ಕೆ ಅಂತ ಕೇಳ್ತಾರೆ. ಇದನ್ನು ನಾನೇ ನಿಂಗೆ ಪ್ರೀತಿಯಿಂದ ತಗೊಂಬಂದೆ ಅಂತ ಹೇಳಿಬಿಟ್ಟು ಭೂಮಿಗೆ ಹೂ ಮುಡಿಸ್ತಾ ಇರ್ತಾನೆ. ಆಗ ಭೂಮಿ ಖುಷಿನೂ ಪಡ್ತಿರ್ತಾಳೆ, ಭಯನೂ ಪಡ್ತಿರ್ತಾಳೆ. ಎಲ್ಲಿ ಇವರಿಬ್ಬರ ಮಧ್ಯೆ ಪ್ರೀತಿಯಾಗಿಬಿಡುತ್ತೋ ಅನ್ನೋ ಆತಂಕದಲ್ಲಿ ಭೂಮಿ ಇರ್ತಾಳೆ. ಇಲ್ಲಿಗೆ ಇವತ್ತಿನ ಈ ಸಂಚಿಕೆ ಮುಕ್ತಾಯ ಆಗಿದೆ. ನಿಮಗೆ ಈ ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.